ಲತಾ, ಏ ಲತಾ.
ಬರ್ರಿ ಒಳಗೆ, ಬರ್ರಿ ಬರ್ರಿ ಒಳಗೆ ಬರ್ರಿ ಶಿಲ್ಪಕ್ಕರ.
ಏ ಬರುದೇನಿಲ್ವಾ, ಅದ ನೀನು ನಾಳೆ ಮದುವೆಗೆ ಬರ್ತೀಯನ್ನತ್ ಕೇಳಕ್ಕೆ ಬಂದಿದ್ದೆ. ಅಲ್ಲಿ ಗೌರಕ್ಕಗೂ ಹೇಳಿದೆ, ಆಕಿಗೂ ಇನ್ನೂ ಹೇಳಿಲ್ಲತ್ತ, ಹೇಳ್ತಿರ್ಬೋದು ಈಗ ಅಡ್ಡಾಡತ್ತಲ್ಲ ಓಣ್ಯಾಗ, ಹೇಳ್ತಿರ್ಬೇಕು. ಆಕಿನೂ ಬರ್ತೀನಿ, ನೀನು ಬರ್ತೇನೆ?
ಹ್ಞೂ ಹ್ಞೂ, ನಾನು ಬರ್ತೀನಿ ರೀ. ಮತ್ತು ಸುನಂದಕ್ಕರ್ ಬರ್ತಾರನ್ರಿ?
ಹ್ಞೂ, ಆಕಿಗೂ ಹೇಳ್ತೀನಿ, ಆಕಿನೂ ಬರ್ತಾ. ಮತ್ತು ನಾವೆಲ್ಲರೂ ಹೊಂಟಂದ್ರೆ ಆಕಿ ಬರ್ಲಾರ ಇರ್ತಾನ, ಬರ್ತಾಳ. ಹೋಗುನತ್ ನಾಳೆ. ಹಾಂ, ರೆಡಿ ಆಗಂಗಾದ್ರೆ ನಾಳೆ 10 ಅನ್ನೋದ್ರ ರೆಡಿ ಆಗ.
ಹ್ಞೂ ಹ್ಞೂ, ಆಯ್ತು ಆಯ್ತು, ರೆಡಿ ಆಗ್ತೀನಿ.
ಹ್ಞೂ, ಬರ್ಲಿ ಹಂಗಾದ್ರೆ.
ಹಾಂ, ಹೋಗ್ಬರ್ರಿ. ಅಲ್ಲ, ಚಾರೆ ಕುಡಿ ಬರ್ರಿ ಒಳಗೆ ಬಂದು. ನಾಷ್ಟ ಮಾಡಿದ್ರೇನ ಚಾರೆ ಕುಡಿ ಬರ್ರಿ.
ಇಲ್ವಾ, ಚಾ ನಾಷ್ಟ ಎಲ್ಲ ಆಗೇ ಬಿಟ್ಟೈತಿ, ಈಗೇನು ಬೇಡ. ಹೊಳ್ಳೆ ಮುಳ್ಳೆ ನಾ ಚಾನು ಕುಡಿದಿಲ್ಲ, ಬರ್ತೀನಿ. ಐ ಸುನಂದಕ್ಕ, ಇಲ್ಲೇ ಅದೆಯೇನ? ನಾನು ನಿಮ್ಮ ಮನೆ ಕಡೆನೇ ಹೊಂಟಿದ್ದೆ ನೋಡಿ. ಹೌದಾ, ಯಾಕೆ? ಏನಿಲ್ಲ, ಶಾರದಾ ಅವ್ರ ಮಗನ ಮದುವೆ ಹೇಳ್ಯಾರಲ್ಲ, ಅದಕ್ಕೆ ಬರ್ತೀಯೇನಂತ ಕೇಳಾಕ ಬಂದಿದ್ದೆ. ಅಲ್ಲಿ ಗೌರಕ್ಕರ ಮನೆಗೆ ಹೋಗಿದ್ದೆ, ಲತಾರ ಮನೆಗೆ ಹೋಗಿದ್ದೆ, ಅವರು ಬರ್ತಾರತ್ತ, ಹಂಗ ಮತ್ತು ನಿನಗೂ ಬರ್ತೀಯೇನಂತ ಕೇಳಾಕ ಬಂದಿದ್ದೆ. ಹಾಂ, ಹೌದು ಹೌದು, ನಮಗೂ ಹೇಳ್ಯಾರ, ಬರ್ತೀನಿ ನಾನು ನಾಳೆ ಬರ್ತೀನಿ. ಹಾಂ, ಮತ್ತೆ ನಾಳೆ ಎಷ್ಟೊತ್ತಂದ್ರೆ ರೆಡಿ ಆಗೋದು? 10 ಅನ್ನೋದ್ರೆ ರೆಡಿ ಆಗ ಸುನಂದಕ್ಕ, ಹೋಗುಣತ್. ಹಾಂ, ಎಲ್ಲರೂ ಹೇಳೀನಿ, ಹೋಗುಣತ್. ಅಯ್ಯ, ರುಬಿ ನಾನು ಬಂದ್ಲಲ್ಲ. ಅಯ್ಯ ಹೌದಲ್ಲ, ಬಾಬಾ. ಏನು ಮಾಡತ್ತೀರಿ ಶಿಲ್ಪಕ್ಕರ ಸುನಂದಕ್ಕರ? ನಾನು ಬಿಟ್ಬಿಟ್ಟು ಅಷ್ಟೇ ನೀವು ಶಾದಿಗೆ ಹೋಗ್ಬೇಕು ಅನ್ಕೊಂಡಿದ್ದೀರಿ? ಏ ಇಲ್ವಾ, ನಿನ್ ಬಿಟ್ಟು ಎಲ್ಲಿ ಹೋಗುನು? ಅದ ಹಿಂಗೆ ಅಷ್ಟ್ರಿಗೆ ಹೇಳಕ್ಕೆ, ಅದಕ್ಕೆ ನಾ ರೆಡಿ ಆಗ್ರಂತ ಹೇಳ್ಕೊತ ಬರತ್ತಿದ್ದೆ ನೋಡು. ಹಾಂ, ಹೌದಾ? ಹ್ಞೂ ಹ್ಞೂ, ನಾವು ಬರ್ತೀವಿ ನಾಳೆ, ನಾಳೆಗೆ ನಾವು ಬರ್ತೀವಿ ಶಾದಿಗೆ. ಹ್ಞೂ, ಹಂಗಾದ್ರೆ ರೆಡಿ ಆಗ್ರೆ, ನಾಳೆ 10 ಅನ್ನೋದ್ರಾಗ ಹೋಗುಣಂತ. ಹಾಂ, ಹ್ಞೂ, ಬರ್ಲಾ?